ರೀ, ಇವತ್ ನಾನು ಅಡ್ಗೆ ಮಾಡಲ್ಲ ರೀ, ತಿಂಡಿನೂ ಮಾಡಲ್ಲ, ಏನೂ ಮಾಡಲ್ಲ. ನೀವೇ ಏನಾದ್ರೂ ಮಾಡ್ರಿ.
ಉಪ್ಪಿಟ್ಟು ಮಾಡ್ತೀನಿ ಹಾಗಾದ್ರೆ. ನೀನೇನು ಆರಾಮಾಗಿ ರಾಣಿ ತರ ಕೂತಿರು, ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ರೀ, ರವೆ ತಗೊಂಡ್ರಾ?
ಹಾ, ತಗೊಂಡಿದ್ದೀನಿ.
ಎಷ್ಟಾಗ್ತಿದ್ದೀರಾ ರವೆ?
2 ಕಪ್ಪು ಸಾಕಲ್ಲ?
ಏ, ಎರಡು ಅರ್ಧ ಹಾಕ್ರಿ, ಎರಡು ಅರ್ಧ.
ಹುಳಿ ಅಲ್ವಾ, ಅರ್ಧ ಜಾಸ್ತಿ ಆಗಲ್ವಾ? ಇರ್ಲಿ ಬಿಡು.
ಬೇಡ, ರಾತ್ರಿಗೆ ನಿಮಗೆ ಆಗತ್ತೆ ಬಿಡಿ.
ಹಾ, ಆಯ್ತು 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 ಆಯ್ತು.
ರವೆನ ಸಿಮ್ಮಲ್ಲಿ ಹುರ್ಕೊಳ್ರಿ, ಹೈ ಉರಿ ಬಿಟ್ಕೋಬೇಡ್ರಿ.
ಆಯ್ತು, ಉರಿತಾ ಇದ್ದೇನೆ, ನೀವ್ ಹೇಳ್ದಂಗೆ ಉರಿತಾ ಇದ್ದೇನೆ. 2 ಈರುಳ್ಳಿ ಸಾಕು, ಇಬ್ಬರಿಗೆ ನೆಸ್ಟ್ ಬೇಕು.
ರೀ, ಈರುಳ್ಳಿ ಹಚ್ಕೋತಾ ಇದ್ದೀರಾ? ಈರುಳ್ಳಿ ತಗೊಂಡ್ರಾ?
ಇಲ್ಲ, ಈರುಳ್ಳಿ ತಗೊಂಡಿದ್ದೀನಿ, ಹಚ್ಚಬೇಕು. ಹಚ್ಚಲಾ?
ಎಷ್ಟ್ ಹಚ್ತೀರ್ರಿ?
2.
ಎರಡು ಅರ್ಧ ಹಚ್ಚಿ.
ಓಹೋ, 2 ಅರ್ಧ ಬೇರೆ.
ಹಾ, ಎರಡು ಅರ್ಧ.
ಆಯ್ತು ಆಯ್ತು ಆಯ್ತು, ಅರ್ಧನೇ, 2 ಅರ್ಧ. 5 ಸಾಕು ಅನ್ಸುತ್ತೆ.
ರೀ, ಮೆಣಸಿನ್ಕಾಯಿ ಎಷ್ಟ್ ತಗೋತಾ ಇದ್ದೀರಾ?
5 ಮೆಣಸಿನಕಾಯಿ ಹಾಕ್ತೇನೆ, ಸಾಕಾಗುತ್ತಲ್ಲ?
ಏ ಇಲ್ಲ ರೀ, 6 ಬೇಕಾಗುತ್ತೆ ರೀ. 6 ಹಾಕ್ರಿ.
6?
6 ಬೇಕು.
ಆಯ್ತಾಯ್ತು, ಜಾಸ್ತಿ ಮೆಣಸಿನ್ಕಾಯಿ ತಿನ್ನೋದು, ತಾನು ಉರ್ಕೊಳ್ಳೋದು, ನನಗೂ ಉರ್ಸೋದು. ಬಾಂಡ್ಲಿ ಇದು ಸಾಕಾಗುತ್ತಲ್ವಾ? ನನ್ನ ತಲೆ ತರ ದೊಡ್ಡದಾಗಿದೆ, ಸಾಕಾಗುತ್ತೆ. ಇದು ಒಗ್ಗರಣೆ ಡಬ್ಬ, ಇವು ಮಾತ್ರ ಬಹಳ ಚೆನ್ನಾಗಿ ಇಟ್ಕೊಳ್ತಾರಪ್ಪ. ಎಣ್ಣೆ ಒಂದು.
ರೀ, ಬಾಣ್ಲಿ ಇಟ್ರಾ? ಬಾಣ್ಲಿ.
ಹಾ, ಇಟ್ಟಿದ್ದೀನಿ.
ಹಾ, ಈಗ ಎಣ್ಣೆ ಹಾಕ್ರಿ.
ಓ, ಹಾಕ್ತಾ ಇದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ.
ನೋಡ್ಕೊಂಡ್ ಹಾಕ್ರಿ ಎಣ್ಣೆ.
ಕಣ್ಣು ಮುಚ್ಕೊಂಡು ಹಾಕ್ತೀನಿ. ಅಯ್ಯಪ್ಪ, ಮೊದಲು ಎಣ್ಣೆ ಕಾದ ಮೇಲೆ ಸಾಸಿವೆ.
ಎಣ್ಣೆ ಕಾದ್ಮೇಲೆ ಹಾಕ್ರಿ, ಸ್ವಲ್ಪ ತಡೀರಿ, ಎಣ್ಣೆ ಕಾಯ್ಬೇಕು.
ಕಾದಿದೆ, ಎಣ್ಣೆಗಿಂತ ಬಿಸಿಯಾಗಿ ನನ್ನ ತಲೆ ಕಾಯ್ತಾ ಇದೆ.
ಹ್ಞೂ ಹಾಕ್ರಿ, ಒಂದ್ ಅರ್ಧ ಸ್ಪೂನ್ ಹಾಕ್ರಿ ಸಾಸಿವೆ.
ಇಲ್ಲ, ಫುಲ್ ಅಲ್ಲಿರೋದೆಲ್ಲ ಹಾಕ್ಬಿಡ್ತೀನಿ.
ಮಸಾಲೆ ಡಬ್ಬ ಕ್ಲೀನಾಗಿ ಮುಚ್ಚ್ರಿ.
ಬಾಯಿ ಮುಚ್ಕೊಂಡಿದ್ರೆ ಎಲ್ಲ ಮುಚ್ತೀನಿ. ರವೆ ಹಾಕ್ಬೇಕು ಅಷ್ಟೇ.
ಹಾ, ಸರಿ ಸರಿ.
ಹಾಕ್ಬೋದಾ ರವೆನಾ?
ಓ, ಕಮ್ಮಿ ಉರಿ ಮಾಡ್ಕೊಳ್ರಿ, ಇಲ್ಲಿಂದ ಜೋರ ಜೋರು ಉರಿ ಕಾಣತ್ ಅದಕ್ಕೆ.
ಆಯ್ತು. ಹಾ, ಈ ಕಮ್ಮಿನೇ ಇದೆ, ನೀನು ಹುರ್ಕೋಬೇಡ, ಕಮ್ಮಿ ಮಾಡಿದ್ದೀನಿ.
ಸರಿ ರೀ, ಕೊತ್ತಂಬರಿ ಸೊಪ್ಪು ತಗೊಂಡ್ರಾ?
ತಗೊಂಡಿದ್ದೀನಿ. ಒಂದು ಕೆಲಸ ಮಾಡು, ನಾನು ಆಫ್ ಮಾಡ್ಬಿಟ್ಟಿದ್ದೀನಿ. ನಾನು ಉಪ್ಪಿಟ್ಟು ಮಾಡಲ್ಲ, ನಾನು ಹೋಟ್ಲಿಗೆ ಹೋಗ್ಬಿಟ್ಟು ಉಪ್ಪಿಟ್ಟು ತರ್ತೀನಿ, ಇಬ್ರಿಗೂ ಆಗಷ್ಟು. ಓಕೆನಾ?
ಹ್ಞೂ ಹ್ಞೂ, ಹಂಗೆ ಮಾಡಿ.
ಆಯ್ತು.
ಆದ್ರೆ ನಂಗೆ ಉಪ್ಪಿಟ್ಟು ತರಬೇಡಿ, ನನಗೆ ಸೆಟ್ ದೋಸೆ ತಗೊಂಬನ್ರಿ.
ಇಷ್ಟೊತ್ತು ಉಪ್ಪಿಟ್ಟು ಮಾಡ್ರಿ, ಉಪ್ಪಿಟ್ಟು ನಾನು ತಿನ್ಬೇಕು ಅಂತಿದ್ದೆ, ಈಗ ಸೆಟ್ ದೋಸೆ ಕೊಟ್ಟೋಯ್ತಾ? ಆಯ್ತು, ನಿನಗೆ ಸೆಟ್ ದೋಸೆ ತರ್ತೀನಿ, ನನಗೆ ಉಪ್ಪಿಟ್ಟು ತರ್ತೀನಿ. ಓ.